ಅಲ್ಲ, ಈಕಿ ಪ್ರೀತಿ ಅವತ್ತು ಹೋದಕ್ಕಿ ಹೊಳ್ಳಿ ಬೆಟ್ಟಿನಾಗಿಲ್ಲ ನನಗೆ. ಅಲ್ಲ, ನಾನು ಅವತ್ತ ಪ್ರಪೋಸ್ ಮಾಡೇನಿ ಗುಡಿಯಾಗ, ಲಗ್ನ ಮಾಡ್ಕೊಂತೇನೆ ನಿನ್ನ ಅಂತೇಳಿ. ಊರಿಗೆ ಹೋಗಿ ಮನೆಗೆ ಹೋಗಿ ಮನ್ಯಾಗ ಕೇಳಿ ನಿಮಗೆ ಹೇಳ್ತೇನೆ ಅಂತ ಹೇಳ್ದಕ್ಕಿ ಹೊಳ್ಳಿ ಪತ್ತೆನೇ ಇಲ್ಲ ಅಲ್ಲಿಕಿ. ಎಲ್ಲಿ ಹೋದ್ಲಂತ? ಇಲ್ಲೇ ಹಾದು ಹೋದಂಗ ಕಂಡಿತ್ತು ನನಗೆ ಅವಾಗ. ಇಲ್ಲೇ ಹಾದು ಅಡ್ಡಾಡ್ತಾಳನ ಅಂತ ನೋಡಕತ್ತೇನಿ, ಕಾಣವಲ್ಲ. ಆಕಿ ಮನಿ ಎಲ್ಲೈತಿ ಅದನ್ನು ನೋಡಿಲ್ಲ ನಾನು. ಆಕಿ ಫೋನ್ ನಂಬರು ನಾನು ತಗೊಂಡಿಲ್ಲ. ಹಂಗಾಗಿ ಆಕಿನ ಬರೇ ಹಿಂದಿನ ಹಿಂದಿಂದ ಹಿಂದಿನ ಹಿಂದಿಂದ ಅಂತ ನೋಡು, ಓಣಿ ಓಣಿ ಹುಡ್ಕ್ಯಾಡ್ದಾಗೈತಲ್ಪ. ಇಲ್ಲೇ ನಿಂದಿರ್ತೇನೆ ತಡಿಪ. ಓಣಿ ಓಣಿ ಅಡ್ಡಾಡಿ ಅಡ್ಡಾಡಿ ಸಾಕಾಗೈತೆ ನನಗೆ. ಇಲ್ಲೇ ನಿಂತು ನೋಡ್ತೇನೆ. ಕಂಡ್ರೆ ಕಾಣ್ಬೋದು ತಡಿ, ನೋಡೋಣ. ಹೆಂಗಿದ್ರು ಸಂಡೇ ಅಲ್ಲ, ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದಾಳೆ. ಅಂದಂಗೆ ಆಕಿದು ಬ್ಯೂಟಿ ಪಾರ್ಲರ್ ಎಲ್ಲೈತಿ? ಕಂಡೇ ಇಲ್ಲ ನನಗೆ ಎಲ್ಲಿಯೂ. ಅಂದ್ರೆ ಎಷ್ಟು ಕಮಾಯಿ ಮಾಡ್ತಾಳ ಅಂತ ಗೊತ್ತಾಕಿತ್ತು. ಬ್ಯೂಟಿ ಪಾರ್ಲರ್ ಒಂದು ಪತ್ತೆ ಹಚ್ಬೇಕು ನೋಡು. ಅದೊಂದು ಕೆಲಸ ಮಾಡ್ತೇನೆ. ಮೊದಲಿಕಿನ ಬೆಟ್ಟಕ್ಕಿನಿ, ಏನಂದ್ಲ ಏನು ಬಿಟ್ಲ ಕೇಳ್ಬೇಕಿನ. ಅಲ್ಲ, ಇಲ್ಲೇ ತಾನಲ್ಲಿವ. ಅಲ್ಲ, ಅವತ್ತು ಲಗ್ನ ಮಾಡ್ಕೊಂತೇನಿ ಅಂತೇಳಿ ಕರ್ಸಿದ ಕರ್ಸಿದ, ಲಗ್ನ ಆಗ್ಲಿಲ್ಲ ಕರೆ. ಆದ್ರೆ ಅವತ್ತಿಂದ ರೊಕ್ಕಾರ ಕೊಡ್ಬೇಕಿಲ್ಲ ನನಗೆ? ಅವತ್ತಿಂದ ಏನು ಅನ್ನೋದಾರ ನಂದು ಕೊಟ್ಬಿಟ್ಟಿದ್ರ ಪಗಾರ ನಾನು ತೊಗೊಂಡು ಹೋಗಿದ್ದೆ. ಏ ಕೊಡ್ತೇನೆ ತಗೋರಿ, ನೆಕ್ಸ್ಟ್ ಇನ್ನೊಂದು ಲಗ್ನ ಆಗೋದೈತಿ ಅಂತ ಏನೇನು ಹೇಳಿದ. ಇಂದುವರೆಗೂ ಪತ್ತೆ ಇಲ್ಲ. ನಾನು ಹೋಗ್ಲಿ ಬಿಡ ಅಂತ ಹಂಗೆ ಬಿಟ್ಟೆ ನೋಡು. ಮೊದ್ಲು ಇವತ್ತು ಸಂಡೇ ಬೇರೆ, ಏನಾರು ಸ್ಪೆಷಲ್ ಊಟ ಮಾಡ್ಬೇಕು, ರೊಕ್ಕರ ಇಲ್ಲ. ಕೇಳ್ತೇನೆ ತಡಿ, ಇಲ್ಲೇ ಬೆಟ್ಟಗೆನ ಕೇಳ್ತೇನೆ. ಏನೋಪ ಹೀರೋ, ನಿಂತಿಯಲ್ಲ ಇಲ್ಲೇ? ಓ ಸ್ವಾಮಿಗಳು, ನೀವಿಲ್ಲೇ? ನಮಸ್ಕಾರ ರೀ. ನಮಸ್ಕಾರಪ್ಪ, ನಮಸ್ಕಾರ. ಎಲ್ಲಿಗೆ ಬಂತು ನಿನ್ ಲಗ್ನದ ವಿಚಾರ? ಹಾಂ, ಏನು ಪತ್ತೇನಿಲ್ಲಲ್ಲೋ ಹೊಳ್ಳಿ, ಏನು ಹೇಳೇ ಇಲ್ಲಲ್ಲ ಸುದ್ದಿ, ಏನಾತ? ಆ ಹುಡುಗಿ ಯಾವತ್ತಿಂದ ನನಗೂ ಪತ್ತೆ ಇಲ್ರಿ. ಅದಕ್ಕಾಕಿನ ಈ ಕಡೆ ಹಾದ್ ಬರ್ತಾಳನ ಅಂತ ಕಾಯ್ಕೊಂತ ನಿಂತಿದ್ದೆ ನೋಡ್ರಿ. ಎಲ್ಲ ಓಣಿ ತಿರುಗಾಡಿದೆ, ಪತ್ತೆನ ಹತ್ಲಿಲ್ಲ ಹುಡುಗಿ. ಆಮೇಲೆ ಎಲ್ಲಿಕಿ ಏನು ಅನ್ನೋದು ಗೊತ್ತಾಗ್ಲಿಲ್ಲ. ಇಲ್ಲಿ ಬ್ಯೂಟಿ ಪಾರ್ಲರ್ ಇಟ್ಟೇನಿ ಅಂದ್ಲು. ಆ ಬ್ಯೂಟಿ ಪಾರ್ಲರ್ ಎಲ್ಲೈತೆ ಅದು ಗೊತ್ತಾಗ್ಲಿಲ್ಲ. ಅದಕ್ಕೆ ಇವತ್ತು ಐತಾರಲ್ಲಿ ಹೆಂಗಿದ್ರು ಅಡ್ಡಾಡ್ತಿದ್ದಾಳೆ ತಡಿ ಅಂತೇಳಿ ಇಲ್ಲಿ ನಿಂತೆ ನೋಡ್ರಿ. ಓಣಿ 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 ಅಡ್ಡಾಡಿ ಸಾಕಾತ ನನಗೆ, ಅದಕ್ಕೆ ಇಲ್ಲಿ ನಿಂತಿದ್ದೆ ರೀ. ಹೌದನ? ಹೌದನ? ನನಗೂ ಕಂಡಿಲ್ಲಲ್ಲೋ ಹುಡುಗಿ. ಕಂಡಿದ್ರು ನಾನು ಕೇಳೇ ಬಿಡ್ತಿದ್ದೆ. ಮತ್ತು ಅವತ್ತು ಬಂದೋಗಿದ್ದ ಪಗಾರನ ಕೊಡ್ಲಿಲ್ಲಲ್ಲೋ ನೀನು? ಅಲ್ರಿ, ಲಗ್ನ ಆಗಲ್ತಳ್ರಿ, ಲಗ್ನ ಆಗ್ಲಾರ್ದ ಹೆಂಗೆ ಕೊಡೋನ್ರಿ ನಿಮಗೆ ಪಗಾರ? ಅವತ್ತು ಬಂದು ಹೋಗ್ಲಿಲ್ಲನು, ಟೈಮ್ ವೇಸ್ಟ್ ಆಗ್ಲಿಲ್ಲ ನಂದು? ಟೈಮ್ ವೇಸ್ಟ್ ಆತ್ರಿ? ಅದೇಂಗ್ರಿ ಈಗ ಮತ್ತೆ ಬೇರೆ ಏನಾರು ನೌಕರಿ ಮಾಡ್ತೀರ ನೀವು? ತೋ ತೋ ತೋ, ಹಂಗಲ್ಲೋ, ಮತ್ತೆ ಇದ ನಂದು ನಮ್ಗೆ ನೌಕರಿ. ತಡ್ರಿ, ಮತ್ತೆ ಕೆಲಸ ಆಗಿಲ್ಲ ಅಂದ್ರೆ ಮತ್ತೆ ಹೆಂಗೆ ಕೊಡು ನಿಮ್ಮ ಪಗಾರ? ಕೆಲಸ ಆಗ್ಲಿ ಕೊಡುನ. ಏನು ಮರ, ಹಿಂಗಂದ್ರೆ ಹೆಂಗೆ ನೀನು? ಅಲ್ರಿ, ಕೆಲಸ ಮಾಡಿ ಕೊಟ್ರೆ ನಾವು ಪಗಾರ ಕೊಡ್ತೀವಿ, ಹಂಗೆ ಫ್ರೀಯಾಗಿ ಕೊಡೋಣ ಅಂದ್ರೆ ಹೆಂಗ್ರಿ? ಎಲ್ಲಿಂದ ತರೋಣ್ರಿ? ಈಗ ಆ ಹುಡುಗಿಲಿಂದ ನಮಗೂ ಇನ್ಕಮ್. ಈಗ ಆ ಹುಡುಗಿ ಅಂತೂ ಕೈ ಕೊಟ್ಲೆ, ಈ ಹುಡುಗಿನಾರ ಹಿಡ್ಕೊಂಡು ಲಗ್ನ ಮಾಡ್ಕೊಳ್ಳೋಣ ಅಂತ ಕಾಯಕತ್ತಾನಿ. ಈ ಹುಡುಗಿನೂ ಪತ್ತೆ ಇಲ್ಲ. ಕಂಡ್ಲಂದ್ರ ಕೇಳಿ ನಿಮ್ದು ಸೆಟಲ್ ಮಾಡ್ತೇನೆ ತಗೋರಿ. ಈ ಬಂದ್ಲೋಡು ಆ ಹುಡುಗಿ, ಆ ಹುಡುಗಿ ಬಂದ್ಲೋಡು. ಏನ್ರಿ?
ಇವೇನೇವ ಇವು ಶನಿ ನಿಂತ ಎರಡು ನಿಂತ ಬಿಟ್ಟವಲ್ಲ ಇಲ್ಲಿ. ಇವ ನನ್ನ ಲಗ್ನ ಮಾಡ್ಕೋಬೇಕಂತೇಳಿ ನಿಂತು ಬಿಟ್ಟ. ನಾನು ನನ್ನ ಹುಡುಕಾಡಕತ್ತಿದ್ನ, ನಾನು ಕಂಡಿದ್ದೆ ಇಲ್ಲಿ ಇವಂಗ. ಆಕಿರ ಲೈಲಾ, ಯಪ್ಪ, ಇವ ಕೆಟ್ಟ ಡೇಂಜರ್ 420 ಅಂತ ಹೇಳ್ಯಾಳ. ಇವ್ನ ಲಗ್ನ ಮಾಡ್ಕೋಬ್ಯಾಡ್ಲಿ ಅಂತ ಹೇಳ್ಯಾಳ. ಯಪ್ಪ, ಹೆಂಗಾರ ಎಸ್ಕೇಪ್ ಆಗ್ಬೇಕಪ್ಪ ಇವನ್ ಕಡೆಯಿಂದ.
ನಾನು ಇಲ್ಲೇ ಹುಡುಕಾಡಕತ್ತಿದ್ದೆ, ಈ ಹುಡುಗಿ ಇಲ್ಲೇ ಸಿಕ್ಕಳ, ಚಲೋ ಆತ. ಯೋಯ್, ಅಲ್ಲಿ ಕಿಸ್ಕೊಂತ ನಿಂದ್ರ ಬಡ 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 ಹೋಗಿ ಆ ಹುಡುಗಿ ಮಾತಾಡ್ಸ್ ಹೋಗು ಮರೇ. ಓಕೆನ್ ಓಕೆನ್. ಹಾಯ್ ಪ್ರೀತಿಯವ್ರ, ಹಾಯ್.
ಏನೇ ನೀವಿಲ್ಲೇ ಇಬ್ರು ಸೇರಿರಿ?
ಇಲ್ಲ ಇಲ್ಲ, ನಾನು ಒಬ್ನ ಬಂದು ನಿಂತಿದ್ದೆ, ಇವ್ರು ಈಗ ಬಂದ್ರಿ ಸ್ವಾಮಿಗಳು. ನಮ್ದು ಲಗ್ನ ಮಾಡ್ಬೇಕಂತೇಳಿ ಭಾಳ ಕಾತೃತೆಯಿಂದ ಕಾಯಕತ್ತಾರ. ಏನಾತು ಅಂತ ನನಗೆ ಭೇಟಿ ಆದ್ರ ರೀ. ಅದಕ್ಕೆ ತಡ್ರಿ, ಇಲ್ಲೇ ಹುಡುಗಿ ಬರ್ತಾಳ, ಆಕಿನ ಕಾಯಕತ್ತಿದ್ದೆ ನಾನು. ಆಕಿ ಭೇಟಿ ಆದ್ಮ್ಯಾಗ ಯಾವಾಗಿಂದ ಡೇಟ್ ಫಿಕ್ಸ್ ಮಾಡಿ ಹೇಳ್ತೇವಿ ಅಂತೇಳಿ ಮಾತಾಡ್ಕೊಂತ ನಿಂತಿದ್ವಿ. ನೀವು ಕರೆಕ್ಟ್ ಟೈಮಿಗೆ ಬಂದ್ಬಿಟ್ರಿ. ಅದ ರೀ, ಮತ್ತು ಯಾವಾಗ ಮದ್ವೆ ಮಾಡ್ಕೊಳ್ಳೋಣ್ರಿ? ಮನೆ ಮಾತಾಡಿದ್ರೇನೆ ಡೇಟ್ ಫಿಕ್ಸ್ ಮಾಡಿ ಹೇಳ್ಬಿಡುನನ್ರಿ. ಸ್ವಾಮಿಗಳು ಇಲ್ಲೇ ಅದಾರ.
ಮದ್ವಿ? ಯಾ ಮದ್ವಿ?
ಏನು ನೀವು ಜೋಕ್ ಮಾಡಕತ್ತೀರೇನೆ?
ನೋಡ್ರಿ ಮಿಸ್ಟರ್, ನಾ ಯಾರನ್ನೂ ಲಗ್ನ ಮಾಡ್ಕೊಳಂಗಿಲ್ಲ ಏನ್ರಿ.
ಭಾಳ ಜೋಕ್ ಮಾಡ್ತೀರಿಪ್ಪ, ಸುಳ್ಳು ಸುಳ್ಳು ಏನಂದ್ರೆ ಅನ್ನಕ್ಕೆ ಹೋಗ್ಬೇಡ್ರಿ.
ನೋಡ್ರಿ, ನಾ ಕರೆನ ಹೇಳಾತೇನೆ. ಏನ ಅಲ್ಲ, ಎಲ್ಲಾನು ಹೋಗಿ ವಿಚಾರ್ಸ್ಕೊಂಡ್ ಬಂದೆ ನಾನು. ನೀವೆಂಥ ಫ್ರಾಡ್, ನೀವೆಂಥ 420 ಅನ್ನೋದು ಆಕೆಲ್ಲ ನಮ್ಗೆ ಹೇಳಿದ್ಲು, ಅರ್ಥ ಆತ?
ತೂ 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 ತೂ, ಇಲ್ಲೂ ಹದ್ಗೆಡ್ಸಾಳ ಆಕಿ ಲೈಲಾ.
ಅಲ್ರಿ, ಅ ಅಂತ ಅಕ್ಷರ ಓದಕ್ ಬರಂಗಿಲ್ಲ ಅಂತ ನಿಮ್ಗೆ, ಅನ್ನಪಡದಿರಂತ. ಹಾ, ಸಾಲಿನೂ ನೆಟ್ ಕಲ್ತಿಲ್ಲಂತ, ಏನಿಲ್ಲಂತ. ಹಾ, ಕೆಲಸನೂ ಏನು ಮಾಡಂಗಿಲ್ಲಂತ, ಬರೀ ಕಳು ಮಾಡ್ಕೊಂತ ಅಡ್ಡಾಡ್ತೀರಂತ, ಗೋಲ್ಮಾಲ್ ಮಾಡ್ಕೊಂತ ಅಡ್ಡಾಡ್ತೀರಂತ, 420 ಅದಿರಂತ. ಹಾ, ಸೌಕಾರ ಹುಡುಗಿಯರ್ನ ಬುಟ್ಟಿ ಹಾಕೋಬೇಕಂತ ಕಾಯಕತ್ತೀರಂತೆ. ಹಾ, ಒಂದು ಕೆಲಸ ಗೊತ್ತಿಲ್ಲಂತ, ಒಂದು ಏನು ಗೊತ್ತಿಲ್ಲಂತ. ಇಂಥವಂಗ ನಾನು ಲಗ್ನ ಮಾಡ್ಕೋಬೇಕು?
ಏ ಏನು ಏನು ಹೇಳತ್ತಾಳಕಿ?
ಮತ್ತೆ ಅದಲ್ದ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಆಕಿನ ಬಲವಂತವಾಗಿ ಲಗ್ನ ಮಾಡ್ಕೊಳಕ್ಕೂ ಟ್ರೈ ಮಾಡಿರಿ. ಆದ್ರೂ ನಾನು ಹೋಗ್ಲಿ ಬಿಡ, ಏನೋ ಲವರ್ಸ್ ಲವ್ ಮಾಡ್ಯಾರ ಅಂತ ನಾ ಹಂಗೆ ತಿಕ್ಕೊಂಬಿಟ್ಟಿದ್ದೆ. ಆಮೇಲೆ ಆಕಿ ಎಲ್ಲ ನಿಮ್ದು ಪೂರ್ತಿ ಬಯೋಡಾಟನ ಹೇಳಿದ್ಲಲ್ಲ, ಅವಾಗ ಗೊತ್ತಾತು, ಯಪ್ಪ ಎಂತ ದೊಡ್ಡ ಹಳ್ಳಕ್ಕೆ ಬೀಳ್ತಿದ್ನಿಪ್ಪ ನಾನು ಅಂತೇಳಿ.
ಏ ಅದು ಅದು ಆಕಿ ಸುಳ್ಳು ಹೇಳ್ಯಾಳ್ರಿ. ಆಕಿಗೆ ನನಗೆ ಆಗಿ ಬಂದಿಲ್ಲ, ಅದ್ರ ಸಂಬಂಧ ಆಕಿ ನಿಮ್ಗೆ ಸುಳ್ಳು ಹೇಳ್ಯಾಳ್ರಿ. ಆಕಿ ನಾನು ಒಟ್ಟು ಯಾರನ್ನೂ ಲಗ್ನ ಮಾಡ್ಕೋಬಾರ್ದು, ಅದ್ರ ಸಂಬಂಧ ಆಕಿ ಈ ಥರ ಸುಳ್ಳು ಹೇಳ್ಯಾಳ್ರಿ. ನೀವು ಆಕಿದು ನಂಬೇಡ್ರಿ.
ಯಾರ ಕಿವಿ ಮ್ಯಾಗ ಹೂ ಇಡಾಕತ್ತೀರಿ? ಹಾಂ, ಆಕಿ ನನ್ನ ಫ್ರೆಂಡ್, ಏನ ಸ್ಕೂಲ್ ಫ್ರೆಂಡ್, ಏನ ಫಸ್ಟ್ ಸ್ಟ್ಯಾಂಡರ್ಡಿಂದ ಕಲ್ತೇವೆ ನಾವು, ಕ್ಲಾಸ್ಮೇಟ್ಸ್ ನಾವು. ಆಕೆ ನನಗೆ ಸುಳ್ಳು ಹೇಳ್ತಾಳೆ? ಆಕೆ ಹೆಂಗಂತ ನನಗೆ ಗೊತ್ತು ಏನ್ರಿ? ಏನ ಚೈಲ್ಡ್ಹುಡಿಂದ ನಮ್ಗೆ ಬೆಸ್ಟ್ ಫ್ರೆಂಡ್ ಆಕಿ. ನೀವು ಯಾರ ಏನು ಈಗ ಭೇಟಿಯಾಗಿ ಆಕಿ ಬಗ್ಗೆ ನೀವು ನನಗೆ ಹಿಂಗೆ ಮಾತಾಡಕತ್ತೀರಿ? ನಂದು ಒಳ್ಳೇದು ಕೆಟ್ಟದ್ದು ಎಲ್ಲ ನಾನು ಆಕಿ ಹೇಳ್ತೀನಿ, ಆಕಿ ನನಗೆ ಹೇಳ್ತಾಳೆ. ಏನ ಇಲ್ಲಿ ನಾಡು ಯಾರೋ ಬಂದು ಏನೋ ಕಿತಾಪತಿ ಮಾಡೋದು ನನಗೆ ಇಷ್ಟ ಇಲ್ಲ ನೋಡ್ರಿ. ಸುಮ್ಮನೆ ಹೋಗ್ಬಿಡ್ರಿ. ಏನು ನಾ ಒಲ್ಲೆ ಅಂತ ಸುಮ್ಮನೆ ಬರೇ ಬಾಯಲ್ಲಿ ಹೇಳಕತ್ತೀನಿ, ಒಲ್ಲೆ ಅಂತ ಹೇಳೇನಿ, ಹೋಗ್ಬಿಡ್ರಿ. ಸುಮ್ಮನೆ ದೊಡ್ಡದು ಮಾಡಕ್ಕೆ ಹೋಗ್ಬೇಡ್ರಿ ಅದನ್ನ, ಸುಮ್ಮನೆ ಹೋಗ್ಬಿಡ್ರಿ. ಇಲ್ಲಾಂದ್ರೆ ನೀವು ಕಿಡ್ನಾಪ್ ಮಾಡಿದ್ದು ಈಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ನೀವು ಒದ್ದು ಹೇಳ್ಕೊಂಡು ಹೋಗಾರ ಗೊತ್ತಾ?
ಏ ಈ ಹುಡುಗಿ ಡೇಂಜರ್ ದಾಳು ಮರೆ, ನಾ ಹೊಕ್ಕೇನೋ ಮರೆ. ಮತ್ತು ನನ್ನ ಈಕಿಯಲ್ಲೇ ಕಿಡ್ನಾಪ್ ಕೇಸ್ನೆ ನನ್ನ ಒಳ ಹಾಕಿ ಶಿಕ್ಷಾಳ. ಏನಿಲ್ರಿ ಸ್ವಾಮಿಗಳೇ? ತೂ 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 ತೂ, ಕಿತಿ ಬಿದ್ದು ಓಡಾಕತ್ನಲ್ಲೋ ಮರೆ ಅವ.
ನೋಡಲೆ, ನಿಂದು ಗೊತ್ತಾಗಿ ಹೆಂಗೆ ಓಡಾಕತ್ನವ.
ಅದು ಅದು ಯಾಕ ಕೆಟ್ಟ ಮನುಷ್ಯ ಒಳ್ಳೆಯವನಾಗೋದು ಬೇಕಾಗೇ ಇಲ್ಲನ್ರಿ? ಹಾಂ, ಒಳ್ಳೆಯವನಾಗಬಾರ್ದನ್ನ?
ನೋಡಪ್ಪ, ನೀ ಒಳ್ಳೆಯವನರಾಗ ಕೆಟ್ಟವನರಾಗ ನನ್ನ ಬಿಟ್ಬಿಡು. ಏನ ನನಗೆ ಲಗ್ನ ಮಾಡ್ಕೊಳಕ್ ನಿನಗೆ ಇಷ್ಟ ಇಲ್ಲ, ಅರ್ಥ ಆತ? ಬೇರೆ ಯಾವ್ದಾರು ಹುಡುಗಿನ ಬೇಕಾದ್ರೆ ನೀನು ಲಗ್ನ ಮಾಡ್ಕೊ, ನಾನಂತೂ ಒಲ್ಲೆ ಅಷ್ಟ ಹೇಳಾಗತ್ತೆ ನೋಡಿ. ಈಗ ನನಗೆ ಹಿಂದಿಂದ ಬರುದು, ನಮ್ಮ ಓಣಿ ಕಡೆ ಅಡ್ಡಾಡೋದು ಮಾಡಕ್ ಹೋಗ್ಬೇಡ. ಈಗ ಲಾಸ್ಟ್ ಇದೆ ಫಸ್ಟ್ ನೋಡು. ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟನೆ ಅಂದ್ರೆ ವಾಜ್ಯಕತ್ ನೋಡಿ ನಿನಗೆ. ಯೋಚನೆ ಮಾಡು. ಬರ್ತೇನೆ. ಅಲ್ಲ ಅಲ್ಲ, ಹೋಗ್ತೇನೆ.
ಅಲ್ಲ, ಆಕಿನ ಹೆಂಗೆ ಬೇಕಾದಂಗೆ ಬಾಯಿಗೆ ಬಂದಿದ್ದು ಮಾತಾಡೋದ್ಲ ಲಿಕ್ಕಿ. ಅಲ್ಲ, ಏನೇ ಗಣ ಮಕ್ಳಿಗೇನ ವ್ಯಾಲ್ಯೂನೇ ಇಲ್ಲನ ಹೆಂಗಿದೆ? ಇವೊಬ್ಬ ಸ್ವಾಮಿ, ಕಳ್ಳ ಸ್ವಾಮಿ, ಹಿಂದೆ ಬಿದ್ದು ಬಿಟ್ಟಿದ್ದ ರೊಕ್ಕ ಕೊಡ ಅಂತೇಳಿ. ಗೊತ್ತಾತ ಏನ ನಂದು ಅಸಲಿಯತ್ತ ಕಿತ್ತು ಬಿದ್ದು ಹೊಡಿ ನಡಿ. ಇನ್ನೇನು ಮಾಡ್ಬೇಕಾತಪ್ಪ? ಹಾಂ, ವಯಸ್ಸರ ಮುಗ್ಯಾಕತ್ತು, ಲಗ್ನ ವಯಸ್ಸು. ಯಾವ ಹುಡುಗಿನೂ ಸಿಗುವಲ್ಲ, ಏನು ಮಾಡ್ಬೇಕು ಅನ್ನೋದು ಗೊತ್ತಾವಲ್ದು. ಏನಾರು ದುಡಿಬೇಕಂದ್ರೆ ಕೆಲಸನೂ ಹತ್ತುವಲ್ವು. ಏನ ನಂಗೆ ಕೆಲಸ ಮಾಡೋಕ್ಕೂ ಗೊತ್ತಿಲ್ಲ. ಏನಾರ ಮಾಡ್ಬೇಕು, ಪಿಕ್ ಪಾಕೆಟ್ ಮಾಡ್ಬೇಕು ಅಂತವಷ್ಟ ನನಗೆ ಹಂಗೆ ಏನದು ಕೈ ಚಳಕ, ಹಂಗೆ ನುರಿತ ಕೈ ಚಳಕ ಆಗೈತೆ ನನಗೆ. ಎಡಗೈಲೇ ಮಾಡ್ತೇನೆ ಹಂಗೆ ಚಕ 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 ಅಂತೇಳಿ. ನಾ ಬಗ್ಗಿ ದುಡಿದಂದ್ರೆ ನನಗೆ ಆಗಂಗಿಲ್ಲ. ಏನು ಮಾಡ್ಬೇಕಾತಪ್ಪ? ಒಂದು ಹುಡುಗಿಯರ ಬೇಕಾ ಬೇಕು ಬಾಳೆಕ, ಜೀವನ ಮಾಡಕ್ಕೆ. ಏನು ಮಾಡೋಣಪ್ಪ?